ಫೈರ್ ಫ್ಲೈ ನಮ್ಮ ಆ, ನಿವೇದಿತಾ ಶಿವರಾಜ್ ಕುಮಾರ್ ಅವರ ಮೊದಲ ನಿರ್ಮಾಣದ ಸಿನಿಮಾ. ಆ, ಮೊದಲ ಪ್ರಯತ್ನದಲ್ಲೇ ಆ್ಯಕ್ಚುಲಿ ಬಹಳ ಒಳ್ಳೆಯ ಅಟೆಂಪ್ಟು ಫೈರ್ ಫ್ಲೈ. ವಂಶಿ ಡೆಫಿನೆಟ್ಲಿ ಒಬ್ಬ ನಿರ್ದೇಶಕರಾಗಿ, ನಟರಾಗಿ ಆ, ಆ, ನಾವು ಮುಂದೆ ಅವರಿಂದ ಬಹಳ ಇನ್ನೂ ಒಳ್ಳೊಳ್ಳೆಯ ಸಿನಿಮಾಗಳನ್ನ ಎಕ್ಸ್ಪೆಕ್ಟ್ ಮಾಡುವಂತಹ ಪ್ರತಿಭೆ. I think ಹೊಸಬರು ಹೊಸ ಥರದ ಪ್ರಯತ್ನ ಮಾಡಿದಾಗ they deserve a chance. ಹಾಗಾಗಿ ನಿಮಗೆ ಸಿನಿಮಾದ ಅಪ್ರೋಚೇ ಬೇರೆ ಥರ ಇದೆ, ಹೊಸ ಥರ ಅಪ್ರೋಚ್ ಇದೆ, ತುಂಬ ಹೊಸದಾಗಿ ಕತೆ ಹೇಳಿದ್ದಾರೆ. ಆ್ಯಂಡ್ I think ಹೊಸ ಹೊಸ ಥರದ ಎಕ್ಸ್ಪೆರಿಮೆಂಟ್ಗಳು ಆದಾಗ, ಆ ಹೊಸ ಎಕ್ಸ್ಪೆರಿಮೆಂಟ್ಗಳಿಗೆ ನಾವು ಒಕ್ಕೊಳ್ತಾ ಹೋದಾಗ ತುಂಬ ಚೆನ್ನಾಗಾಗುತ್ತೆ ಆ, ಅಂತ. ಸೊ ಆ ಥರದ ಒಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾ ಫೈರ್ ಫ್ಲೈ. ಆ್ಯಂಡ್ ನಿರ್ಮಾಪಕರಾಗಿ ಕೂಡ ಬಹಳ ಸಿನಿಮಾನ ತುಂಬ ಪ್ಯಾಷನೇಟಾಗಿ ನಿವೇದಿತಾ ಅವರು ನಿರ್ಮಿಸಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬರಲ್ಲೂ, ಅಂದರೆ ನಿರ್ದೇಶಕರಾಗಿ, ನಟರಾಗಿ ಎರಡೂ ಕಡೆ ತುಂಬ ಒಳ್ಳೆಯ ಪ್ರಾಮಾಣಿಕತೆ ಮತ್ತು ಪ್ಯಾಷನ್ನ ಕಾಣುತ್ತೆ ವಂಶಿ ಅವರಲ್ಲಿ. ಸೊ ಇಡೀ ಆ, ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್, ತುಂಬ ಒಳ್ಳೆಯ ಪ್ರಯತ್ನ ಮಾಡಿದ್ದೀರಾ. ಆ್ಯಂಡ್ ಪ್ರೇಕ್ಷಕರಲ್ಲೂ ಕೂಡ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಅಂತ ಹೇಳಿ ವಿನಂತಿಸ್ಕೊಳ್ತೀನಿ. Thank you.
ಇದ್ರ ಜೊತೆಗೆ ಮತ್ತೊಂದು ವಿಚಾರ, ಆ ಕಾಶ್ಮೀರದಲ್ಲಿ ಪಹಲ್ಗಾಮ್ ಆಗಿರುವಂತಹ ಉಗ್ರರ ದಾಳಿ ಬಗ್ಗೆ, ಆ ಒಂದು ವಿಚಾರ ಬಗ್ಗೆ.
ಡೆಫಿನೆಟ್ಲಿ ಅವರು ಅಂದರೆ ದೇವರು ಧರ್ಮದ ಹೆಸರಲ್ಲಿ ಅಥವಾ ಬೇರೆ ಯಾವುದೇ ಹೆಸರಲ್ಲೂ ಆ ಥರದ್ದೊಂದು ಕೆಲಸ ಮಾಡೋದು ಅದು ಡೆಫಿನೆಟ್ಲಿ ಖಂಡನೀಯ. Definitely they should be ಏನೋ ಸರ್ಚ್ಡ್ ಆ್ಯಂಡ್ ಹಂಟೆಡ್ ಅಷ್ಟೇ. ಟೆರರಿಸಮ್ ವಿರುದ್ಧ ಎಲ್ಲರೂ ಒಗ್ಗಟ್ಟಾಗಿ ಯಾವತ್ತೂ ನಿಲ್ಲಲೇಬೇಕು. ಆ್ಯಂಡ್ ಅದಕ್ಕೇನು ಆ್ಯಕ್ಷನ್ ತೊಗೋಬೇಕು ತೊಗೋಬೇಕು.
ಮತ್ತೆ ಮತ್ತೆ ಈ ಥರದೊಂದು ಘಟನೆಗಳು, ದಾಳಿಗಳಾಗ್ತಾ ಇರೋದು ಇಂಡಿಯಾದಲ್ಲಿ, ಕಾಶ್ಮೀರದ
I think Bharat ಪಾಕಿಸ್ತಾನದ ಇಶ್ಯೂ ಅದು. We should be we should get more stronger and definitely fight ಮಾಡುವಂಥ ಶಕ್ತಿ ನಮ್ಮಲ್ಲಿದೆ. ಆ್ಯಂಡ್ ಅದನ್ನು ಫೈಟ್ ಮಾಡೋಣ.
ಭಾರತೀಯ ಸೇನೆ ತಕ್ಕ ಉತ್ತರ ಕೊಡುತ್ತೆ ಅಂತ ಒಂದು ನಂಬಿಕೆ ಇದೆ.
ಖಂಡಿತ ಇಷ್ಟು ವರ್ಷಗಳ ಇದರಲ್ಲಿ ಪ್ರತಿ ಸರಿನೂ ಒಳ್ಳೆಯ ಉತ್ತರ ಕೊಟ್ಟಿದ್ದೀವಿ, ಖಂಡಿತ ಈ ಸರಿನೂ ಕೊಡ್ತೀವಿ. Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.